ಸೊ ಫೇಕ್ ನ್ಯೂಸ್ಗಳ ಬಗ್ಗೆ ಮಾಧ್ಯಮದವರು ನಾವು ಕೂಡ ಎಲ್ಲರೂ ಕೂಡ ಎಚ್ಚರದಿಂದ ಇದ್ರೇ ಬಹಳ ಅನುಕೂಲ ಆಗ್ತದೆ ಫೇಕ್ ನ್ಯೂಸು ಈಗ ಅವರವರ ಹಿತ ಯಾರಿಗಿರ್ತಾರೆ ಯಾರು ಪರವಾಗಿರ್ತಾರೆ ಅವರು ಹೆಚ್ಚು ಅವ್ರ ಪರವಾಗಿ ಹೇಳ್ತಕ್ಕ ಮಾಡ್ತಾರೆ ಅವ್ರಿಗೆ ವಿರುದ್ಧವಾಗಿದ್ರೆ ಅದಕ್ಕೆ ವಿರುದ್ಧವಾದಂತ ಫೇಕ್ ನ್ಯೂಸ್ ಮಾಡ್ತಕ್ಕಂಥದನ್ನು ಕೂಡ ಮಾಡ್ತಾರೆ ಸೊ ಈ ಬಗ್ಗೆ ಬಹಳ ಎಚ್ಚರಿಕೆ ಇರ್ತಕ್ಕಂಥದ್ದು ಅದಕ್ಕೆ ಸ್ವಲ್ಪ ಚರ್ಚೆ ಮಾಡಿದ್ರೆ ಅನುಕೂಲ ಶಿಕ್ಷಕರು ಅವರು ಒಂದು ಪಾಠವನ್ನು ಹೇಳಿ ಮೇರುಕ್ಕೆ ಬಾಗಿಲಕ್ಕೆ ಚರ್ಚೆ ಮಾಡುತ್ತಿದ್ದೆ ಅಂತ ಹೇಳಿ ವಿಚಾರಕ್ಕೆ ಆತೆ ವಿಚಾರ ವಿಧಿಮಯ ಆಗಬೇಕು ಆಗಾಗಿದೆ ಅವರು ಆಸ್ತು ಆಗ್ತಕ್ಕೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ ಚಾಲಾ ಅಂದ್ರೆ ಶಿಕ್ಷಕರು ಅವರು ಒಂದು ಪಾಠವನ್ನು ಹೇಳಿ ನಿಮಗೆ ಒಂದು ಮುಖ ಗೊತ್ತಾಗ್ತದೆ ನೀವು ಒಂದು ಮುಖ ನೋಡಬೇಕಲ್ಲ ವಿಚಾರ ಸಂಕೀರ್ಣ ಅಂತಂದ್ರೆ ಅವರ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡೋದು ಅದರಿಂದ ಅಂತಿಮವಾಗಿ ನಾವು ಯಾವ ದಾರಿ ಅನುಸರಿಸಬೇಕು ಅಂತಕ್ಕಂಥದ್ದು ಸೊ ಅದಕ್ಕೋಸ್ಕರ ವಿಚಾರ ಸಂಕಿರಣನ ಒಂದು ಇಬ್ಬರು ಮೂರು ಜನ ಚರ್ಚೆ ಮಾಡಿದರೆ ಹೆಚ್ಚು ಅನುಕೂಲ ಆಗ್ತಿತ್ತು ಅಂತ ಹೇಳಿ ಮಾಡಿ ವ್ಯಕ್ತಿ ಮಾಡಬೇಕು ಅಂತ ಇನ್ನೊಂದು ದಿನ ಮಾಡತಕ್ಕಂಥವ್ರನ್ನು ಕೂಡ ಪ್ರಯತ್ನ ಮಾಡೋದು ಬಹಳ ಒಳ್ಳೆಯದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಆದರೆ ಫೇಕ್ ನ್ಯೂಸ್ ನಿಲ್ಲಿಸ್ಲಿಕ್ಕೆ ಹಾಗಂತೇಳಿ ಜಾಲತಾಣ ಇರಬಾರ್ದು ಅಂತ ನಾನು ವಾದ ಮಾಡಲ್ಲ ಸಾಮಾಜಿಕ ಜಾಲತಾಣ ಇರಬಾರ್ದು ಅಂತ ವಾದ ಮಾಡಲ್ಲ ಅದು ನಿಯಂತ್ರಣ ಮಾಡತಕ್ಕಂಥದ್ದು ಅತ್ಯಂತ ಅದಕ್ಕೋಸ್ಕರ ನಾವು ಫ್ಯಾಕ್ಟ್ ಚೆಕ್ ಘಟಕಗಳನ್ನು ಪ್ರಾರಂಭ ಮಾಡಿದ್ದ ಸೊ ನಾವು ಕೂಡ ನಿಯಂತ್ರಣ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನೀವು ಇದ್ರ ಬಗ್ಗೆ ಒಂದು ನಿಲುವನ್ನು ತಾಳ್ಕೊಂಡು ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ನೀವು ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಬೇಕಾದರೆ ಒಂದು ಕಾರ್ಯಕ್ರಮಕ್ಕೆ ಕಾಯ್ತಾ ಇದ್ದಾರೆ ಇದ್ದೇನೆ ದಿನ ಬೇಕಾದರೆ ನಾನು ವಿಚಾರ ಸಂಖ್ಯೆಯನ್ನು ಏರ್ಪಾಡು ಮಾಡಿದರೆ ನಾನು ಕೊಡ್ತೀನಿ ಒಂದು ನನ್ನ ಅಭಿಪ್ರಾಯನೂ ಕೂಡ ವ್ಯಕ್ತ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡುತ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಮಾಧ್ಯಮ ದಿನಾಚರಣೆಯನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಎಲ್ಲರಿಗೂ ಶುಭಾಶಯ ಕೋರಿ ಇದು ವೇಗವಾಗಿ ಬೆಳೀತಾ ಇದೆ ತಂತ್ರ ತಂತ್ರಜ್ಞಾನ ವೇಗವಾಗಿ ಬೆಳೀತಾ ಇದೆ ಆ ತಂತ್ರಜ್ಞಾನ ಸಮಾಜದ ಒಳಿತಿಗಾಗಿ ಸಮಾಜದ ಒಳಿತಿಗಾಗಿ ಉಪಯೋಗ ಆಗಬೇಕು ಅದು ಸಮಾಜವನ್ನು ಕೆಡಿಸ್ತಕ್ಕಂಥ ರೀತಿಯಲ್ಲಿ ಆಗಬಾರ್ದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪತ್ರಿಕಾ ಪತ್ರಕರ್ತರ ಕಾರ್ಯಕರ್ತರ ಪ್ರೆಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ತಲುಪಿಸ್ಕೊಂಡಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಹೋಗಿದ್ದೇನೆ ಜೈ ಹಿಂದ್ ಜೈ ಕನ್ನಡ